ಅವರು ನಮ್ಮ ಪೂಜ್ಯರು, ನಿನಗೆ ಪೂಜ್ಯರು, ಕರ್ನಾಟಕದ ಜನತೆ ಅವನು ನಿನಗೆ ಪೂಜ್ಯರು ಇರ್ಬೋದು, ನಿನಗೆ ಸಂಬಳ ಕೊಡ್ತಾನಲ್ಲ ಅದಕ್ಕೆ.
ಹಾಂ ಹ್ಞೂ
ಬ್ಯಾಂಕ್ನಿಂದ ಸಾಲ ಕೊಟ್ಟರೆ ಮತ್ತೆ ನೀವ್ಯಾಕೆ ಇಷ್ಟೊಂದು ಪ್ರೆಷರ್ ಮಾಡ್ತೀರಾ? ಅವರು ನೋಟಿಸ್ ಕೊಡ್ಲಿ ಬಿಡ್ರಿ, ನೋಟಿಸ್ಗೆ ನಾವು ಉತ್ತರ ಕೊಡ್ತೀವಿ, ನಾವು ಬ್ಯಾಂಕಿಗೆ ಕಟ್ತೀವಿ, ಪಾಸ್ಬುಕ್ ಕೊಡ್ರಿ ಅಂತಂದು. ಹಾಗಲ್ಲ ಈಗಲ್ಲ, ಹಂಗೆ ಕೊಡಕ್ಕೆ ಬರಲ್ಲ, ಹಿಂಗೆ ಕೊಡಕ್ಕೆ ಬರಲ್ಲ ಅಂದ್ರೆ ಈಗನೇ ಹೇಳಿದ್ರಲ್ರಿ ಎಲ್ಲವನ್ನೂ ಕೊಡ್ತೀವಿ ಅಂತಂದು, ಈಗ ಯಾಕೆ ಕೊಡಕ್ಕೆ ಬರಲ್ಲ? ಎಂಟ್ರಿ ಹಾಕ್ಸಿ ಕೊಡಬೇಕು, ಬರೀ ಪಾಸ್ಬುಕ್ ಕೊಡೋದಲ್ಲ.
ಹ್ಞೂ ಹ್ಞೂ
ಮೊದಲಿನಿಂದ ಇಲ್ಲಿಯವರೆಗೂ ಇವತ್ತಿನವರೆಗೂ ಎಂಟ್ರಿ ಇರ್ಬೇಕದು. ನಿಮಗೆ ಧೈರ್ಯ ತಾಕತ್ತು ಇದ್ದರೆ, ಎಲ್ಲ ಸಂಘದ ಹೆಣ್ಮಕ್ಳೆಲ್ಲ ಇದ್ರು ಅವ್ರು, ನಮ್ಮ ಸಂಘದವ್ರು ಇದ್ರು.
ಹ್ಞೂ ಹ್ಞೂ ಹ್ಞೂ
ಇವ್ರು ಯಾರು ನಮ್ಮ ಮನೆ ಹತ್ರ ಕಳಿಸ್ರಿ ನೋಡೋಣಂತೆ. ಈಗ ನಾವು ಎರಡೇ ಸಂಘದ ಕಟ್ಟೋದು ಬಿಟ್ಟಿರೋದು ಸದ್ಯಕ್ಕೀಗ.
ಹಾಂ ಹಾಂ ಹಾಂ
ಇಡೀ ಊರಲ್ಲೇ ತಪ್ಪೆ ಸಾರಿಸಿ ಎಲ್ಲರನ್ನು ಕಟ್ಟಬೇಡ್ರಿ ಅಂತ ಇದು ಮಾಡ್ತೀವಿ, ಅಲ್ಲಿ ಗೆರಾವ್ ಮಾಡ್ತೀವಿ.
ಹಾಂ
ಏನು ಮಾಡ್ತಾರೆ ಅವಾಗ ನೀವು ಅಂತಂದು. ಇವರಿಬ್ಬರು ಮಾತ್ರ ಫೋಟೋ ಇರ್ಕೊಡ್ದು ಹರಿದಾಕ್ಬೇಕು, ನನ್ನ ನಿನ್ನ ನಮ್ಮ ಎದುರಿಗೆ ಹರಿದಾಕ್ಬೇಕು.
ಹಾಂ ಹಾಂ ಹಾಂ
ಅದು ವಿಷಯ ಅವತ್ತೇ ಗೊತ್ತಾಯ್ತು ನನಗೆ ಯಾರು ಮಾಡ್ಸಿದಾರೆ ಅಂತ. ನಮ್ಮೂರೊಳೆ ಅದು ಸೇವಾ ಪ್ರತಿನಿಧಿ ಇರ್ತಾಳಲ್ಲ, ಅವಳು ಮಾಡ್ಸಿರೋದು.
ಹ್ಞೂ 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 ಹ್ಞೂ
ದಾದಾಗಿರಿ ಮಾಡಿಸ್ತೀರಾ, ಫೋನ್ ಮಾಡಿಸ್ತೀರಾ, ಕರ್ಸಿದ್ರಿ ಕರ್ಸ್ರಿ ಅವ್ನ, ಅವ್ನು ಯಾರು ಅವನು ಯಾರು ಹೇಳಿದ್ರು ಕರ್ಸ್ರಿ ಇಲ್ಲ ಅಂತಂದು.
ಹ್ಞೂ ಹ್ಞೂ ಹ್ಞೂ
ಕರ್ಸಕ್ಕೆ ತಯಾರಿಲ್ಲ ಅವನ್ನ. ನೀವೊಂದು ದಾಖಲೆ ಕೊಡ್ರಿ, ಕೋರ್ಟಿಗೆ ನಾನೇ ಹೋಗ್ತೀನಿ, ನೀವೇನು ಹೋಗಬೇಡ್ರಿ.
ಹಾಂ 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 ಹಾಂ
ನಿಮ್ಮ ಫ್ರಾಡ್ ಏನು ಅಂತ ಎಲ್ರಿಗೂ ಗೊತ್ತಾಗಿತ್ತು ಆಗಲೇ. ಪ್ರೊಸೀಜರ್ ಏನೈತೆ, ಕೋರ್ಟು ಮೂರು ತಿಂಗಳ ತನಕ ಕಟ್ಟಾಗಲಿಲ್ಲ ಅಂತ ಹೇಳಿದ್ರೆ ಅವ್ರು ನೋಟಿಸ್ ಕಳಿಸ್ಬೇಕು.
ಹಾಂ ಹೌದು.
ನೋಟಿಸ್ ಕಳಿಸಿದ ಮೇಲೆ ಅವ್ರ ಲಾಯರ್ ಕಡೆಯಿಂದ ನಾವು ಕೋರ್ಟಿಗೆ ಹೋಗುತ್ತೆ, ಕೋರ್ಟ್ನಲ್ಲಿ ನಾವು ಉತ್ತರ ಕೊಡಬೇಕು. ಆಯಿತು, ಅಷ್ಟಕ್ಕೆ ರಿನ್ಯೂವಲ್ ಮಾಡಿದ್ರೆ ತಾನೇ ದಾಖಲೆ ಕೊಡಪ್ಪ.
ಹಾಂ
ನೀನು ಅಷ್ಟಕ್ಕೆ ರಿನ್ಯೂವಲ್ ಮಾಡಿದ್ರೆ ದಾಖಲೆ, ಅಷ್ಟಕ್ಕೆ ರಿನ್ಯೂವಲ್ ಮಾಡಿದ್ರು ಸಮೇತ ನಮಗೆ ದುಡ್ಡು ಬರ್ಬೇಕು ಇನ್ನು. ಹಲೋ,
ಹಾಂ ಅಣ್ಣ ಹೇಳಣ್ಣ.
ಹಾಂ, ಅಲ್ಲಿಂದ ಇಲ್ಲಿವರೆಗೂ ಪಾಸ್ ಶೀಟ್ ಕೊಡ್ರಿ.
ಹ್ಞೂ
ನಂತರದಲ್ಲಿ ಅಕೌಂಟು ಪ್ರ ಪ್ರೈವೇಟ್ ಪ್ರೈವೇಟ್ ಎಲ್ರಿಗೂ ಒಂದೊಂದು ಅಕೌಂಟ್ ಇದಾವೆ, ಅಕೌಂಟಿನ ಪಾಸ್ಬುಕ್ ಕೊಡ್ರಿ.
ಹಾಂ ಹಾಂ
ಒಂದಾಯಿತು, ಅದಕ್ಕೆ ಹ್ಞೂ ಕೊಡ್ತೀವಿ ಅಂದರು.
ಹ್ಞೂ
ಆಮೇಲೆ ನಿಮಗೆ ಬ್ಯಾಂಕ್ ಸಾಲ ಕೊಟ್ಟಿದ್ದು ಅಥವಾ ನಿಮ್ಮ ಸಂಘದಿಂದ ಸಾಲ ಕೊಟ್ಟಿದ್ದಾರೋ ಅಂತ ಕೇಳಿದ್ವಿ.
ಹಾಂ
ಇಲ್ಲ, ಬ್ಯಾಂಕ್ನಿಂದ ಸಾಲ ಕೊಟ್ಟಿರೋದು ಅಂತಂದರು.
ಹಾಂ
ಅದಕ್ಕೆ ನಾವೇನು ಹೇಳಿದ್ವಿ, ಬ್ಯಾಂಕ್ನಿಂದ ಸಾಲ ಕೊಟ್ಟರೆ ಮತ್ತೆ ನೀವ್ಯಾಕೆ ಇಷ್ಟೊಂದು ಪ್ರೆಷರ್ ಮಾಡ್ತೀರಾ? ಅವರು ನೋಟಿಸ್ ಕೊಡಲಿ ಬಿಡ್ರಿ, ನೋಟಿಸ್ಗೆ ನಾವು ಉತ್ತರ ಕೊಡ್ತೀವಿ, ನಾವು ಬ್ಯಾಂಕಿಗೆ ಕಟ್ತೀವಿ, ಪಾಸ್ಬುಕ್ ಕೊಡ್ರಿ ಅಂತಂದು.
ಹ್ಞೂ
ಎಲ್ಲವೂ ಕೊಡ್ತೀವಿ ಅಂದರು ಕೊನೆಗೆ.
ಹ್ಞೂ ಹ್ಞೂ
ಆಮೇಲೆ ಇದ್ದು ಮತ್ತೆ ಹಾಗಲ್ಲ ಈಗಲ್ಲ, ಹಂಗೆ ಕೊಡಕ್ಕೆ ಬರಲ್ಲ, ಹಿಂಗೆ ಕೊಡಕ್ಕೆ ಬರಲ್ಲ ಅಂದ್ರೆ ಈಗನೇ ಹೇಳಿದ್ರಲ್ರಿ ಎಲ್ಲವನ್ನೂ ಕೊಡ್ತೀವಿ ಅಂತಂದು, ಈಗ ಯಾಕೆ ಕೊಡಕ್ಕೆ ಬರಲ್ಲ?
ಹ್ಞೂ ಹ್ಞೂ
ಕೊಡ್ರಿ. ಎಲ್ ಎಮ್ ಆರ್ ಸ್ಕೀಮ್ನಲ್ಲಿ ಈ ಸಂಘಕ್ಕೆ ದುಡ್ಡು ಎಷ್ಟು ಬಂದಿದೆ, ನಮಗೆ ಸಿ ಸಿ ಅಕೌಂಟ್ ಮಾಡಿದ್ದೀವಿ ಅಂತ ಹೇಳ್ತಾರೆ, ಆ ಸಿ ಸಿ ಅಕೌಂಟ್ ಕೊಡ್ರಿ ನಮಗೆ, ಪಾಸ್ಬುಕ್ ಕೊಡ್ರಿ, ಎಂಟ್ರಿ ಹಾಕ್ಸಿ ಕೊಡಬೇಕು, ಬರೀ ಪಾಸ್ಬುಕ್ ಕೊಡೋದಲ್ಲ.
ಹಾಂ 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 ಹ್ಞೂ ಹ್ಞೂ
ಮೊದಲಿನಿಂದ ಇಲ್ಲಿಯವರೆಗೂ ಇವತ್ತಿನವರೆಗೂ ಎಂಟ್ರಿ ಇರ್ಬೇಕದು,
ಹೌದೌದು ನಿಜ.
ಕೊಡ್ರಿ. ಅವನ್ನೆಲ್ಲ ದಾಖಲಾತಿ ಕೊಡ್ರಿ ಫಸ್ಟು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ವಕೀಲರಿದ್ದಾರೆ, ನಮ್ಮ ಕಾನೂನು ತಜ್ಞರಿದ್ದಾರೆ, ಅವ್ರ ಹತ್ರ ಸಮಾಲೋಚನೆ ಮಾಡಿ ಅವರು ಇದು ಎಲ್ಲ ಕರೆಕ್ಟ್ ಇದ್ದಾವೆ ಅಂದಾದಮೇಲೆ ನಾವು ದುಡ್ಡು ಕಟ್ಟೋದು ಒಂದು ವ್ಯವಸ್ಥೆ ಮಾಡ್ಕೊಂತೀವಿ.
ಹ್ಞೂ ಹಾಂ ನಿನ್ನೆ ಬೆಳಗ್ಗೆ ಬಂದಿದ್ದೆ ಒಂಬತ್ತುವರೆಗೆ.
ನಿನ್ ನಿನ್ನೆ ಒಂಬತ್ತುವರೆ ಬಂದಿದ್ದರು.
ಹಾಂ ಹಾಂ
ಆಮೇಲೆ ಮತ್ತೆ ನಿಮ್ಮದು ಆರ್ ಬಿ ಐ ಕೊಡ್ರಿ, ಆರ್ ಬಿ ಐ ಲೈಸೆನ್ಸ್ ಕೊಡ್ರಿ ತಗೊಂಡಿದ್ದು.
ಹ್ಞೂ ಹ್ಞೂ ಹ್ಞೂ
ಈ ಸುಗ್ರೀವಾಜ್ಞೆ ಬಂದು ಇತ್ತೀಚೆಗೆ ತಗೊಂಡಿರೋದಕ್ಕೂ ನಾವು ಒಪ್ಪಲ್ಲ, ಮೊದಲಿಂದೇ ಆಗಿರ್ಬೇಕದು.
ಹಾಂ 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 ಕರೆಕ್ಟ್ ರೀ ಅದು.
ನೀವು ಯಾವಾಗ ಓಪನ್ ಮಾಡಿದ್ರ ಸಂಘನ ಅಲ್ಲಿಂದ ಇರ್ಬೇಕು, ಅದು ಆ ಡೇಟಿಂದ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ನೀವು ಜೆರಾಕ್ಸ್ ಮಾಡಿ ಕಂಪ್ಯೂಟರ್ ಮಾಡ್ಕೊಂಡು ಬಂದ್ರೆ ನಾನು ನಾವು ಅದೇ ದಂಧೆ ಮಾಡಿ ನಾವು ಮಾಡಿದ್ವಿ, ಕೈ ಬಿಟ್ಟು ಬಿಟ್ಟಿದ್ದೀವಿ ಅದನ್ನೆಲ್ಲ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆಲ್ಲ ಏನು ಮಾಡ್ತೀನಿ ಅಂತ ನಿಮ್ಗೆಲ್ಲ ಗೊತ್ತಾಗಿದೆ ರಾಜ್ಯ ಜನ ಜನಗೆ.
ಹ್ಞೂ
ಕೊಡ್ರಿ, ನೀವೆಲ್ಲ ದಾಖಲೆ ಕೊಡ್ರಿ ಫಸ್ಟ್. ಅದನ್ನೆಲ್ಲ ಚೆಕ್ ಮಾಡಿದ್ಮೇಲೆ ಆಮೇಲೆ ದುಡ್ಡಿನ ವ್ಯವಸ್ಥೆ ಕಟ್ಟೋದು ಬಿಡೋದು ಆಮೇಲೆ ಏನು ಅಂತಂದು ಅಂತಂದ್ವಿ.
ಹಾಂ ರೀ.
ವಾದ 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 ಮಾಡೇ ಮಾಡಿದರು.
ಹಾಂ ಹ್ಞೂ
ಈ ಏನು ಈಗ ಹೇಳ್ತಿರಲ್ಲ ನೀವು, ಈ ಊರಾಗೆ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಗಲಾಟೆ ಹಚ್ಚೋದು ನಿಮ್ಮದು ಉದ್ದೇಶ, ಊರಿನ ಜನಗಳಿಗೆ ಗಲಾಟೆ ಹಚ್ಚೋದು ನಿಮ್ಮದು ಉದ್ದೇಶ.
ಹಾಂ
ನಿಮಗೆ ಧೈರ್ಯ ತಾಕತ್ತು ಇದ್ದರೆ, ಎಲ್ಲ ಸಂಘದ ಹೆಣ್ಮಕ್ಳೆಲ್ಲ ಇದ್ರು ಅವ್ರು, ನಮ್ಮ ಸಂಘದವ್ರು ಇದ್ರು.
ಹ್ಞೂ ಹ್ಞೂ ಹ್ಞೂ
ಇವ್ರು ಯಾರು ನಮ್ಮ ಮನೆ ಹತ್ರ ಕಳಿಸ್ರಿ ನೋಡೋಣಂತೆ, ಬರಲಿ ಇವ್ರು ನೋಡೋಣಂತೆ.
ಹಾಂ ಹಾಂ ಹಾಂ
ಈಗ ನಾವು ಎರಡೇ ಸಂಘದ ಕಟ್ಟೋದು ಬಿಟ್ಟಿರೋದು ಸದ್ಯಕ್ಕೀಗ.
ಹಾಂ ಹಾಂ ಹಾಂ
ಇಡೀ ಊರಲ್ಲೇ ತಪ್ಪೆ ಸಾರಿಸಿ ಎಲ್ಲರನ್ನು ಕಟ್ಟಬೇಡ್ರಿ ಅಂತ ಇದು ಮಾಡ್ತೀವಿ, ಅಲ್ಲಿ ಗೆರಾವ್ ಮಾಡ್ತೀವಿ.
ಹಾಂ
ಏನು ಮಾಡ್ತಾರೆ ಅವಾಗ ನೀವು ಅಂತಂದು, ಏ ಹಂಗಲ್ಲ, ಹಂಗೆ ಮಾಡಬೇಡ್ರಿ ಹಿಂಗೆ ಮಾಡಬೇಡ್ರಿ, ಕೊಡ್ರಿ ದಾಖಲೆ ಕೊಡ್ರಿ ಫಸ್ಟು, ಪಿ ಆರ್ ಕೆ ಬಾಂಡ್ ಕೊಡ್ರಿ.
ಹಾಂ ಹ್ಞೂ ಹಾಂ
ಸುಗ್ರೀವಾಜ್ಞೆ ಪ್ರಕಾರ ನೀವೇನು ಅಡಮಾನ ಇಟ್ಕೊಂಡಿದ್ರಲ್ಲ ಮೈಕ್ರೋ ಬಜೆಟಿಂದು ಇನ್ಶೂರೆನ್ಸಿಂದು, ಆ ಬಾಂಡ್ ವಾಪಸ್ ಕೊಡ್ರಿ.
ಹ್ಞೂ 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 ಹಾಂ ಹಾಂ ಹಾಂ
ಯಾಕೆ ಆದೇಶ ನೀವು ಓದಿಲ್ವಾ? ನಿಮ್ಮ ಹೆಗ್ಡೆ ನಿಮ್ಗೆ ಹೇಳಿಲ್ವಾ? ಇವೆಲ್ಲ ಆದಮೇಲೆ ನೀವೆಲ್ಲ ದಾಖಲೆ ಕೊಟ್ಟಾದ್ಮೇಲೆ ದಾಖಲೆ ಕರೆಕ್ಟ್ ಐತೆ ಅಂದಮೇಲೆ ಈ ಬುಕ್ನಲ್ಲಿ ನೀವು ಧರ್ಮಸ್ಥಳ ಈ ಅಂದ್ರೆ ಒಂದು ಫೋಟೋ ಹಾಕಿಡಿದ್ರಲ್ಲ ಗಂಡ ಹೆಂಡತಿದು, ಆ ಫೋಟೋ ಇರ್ಕೂಡ್ದು.
ಹಾಂ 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 ಕರೆಕ್ಟ್ ಕರೆಕ್ಟ್.
ಮಂಜುನಾಥಂದು ಇರಲಿ, ನಾವು ಯಾರು ಬೇಡ ಅನ್ನಲ್ಲ. ಅಣ್ಣಪ್ಪಂದು ಇರಲಿ, ನಾವು ಬೇಡ ಅನ್ನಲ್ಲ.
ಹೌದು
ಬೇರೆ ದೇವ್ರದ್ದು ಇರಲಿ, ನಾವು ಬೇಡ ಅನ್ನಲ್ಲ.
ಹೌದು.
ಆದರೆ ಇವರಿಬ್ಬರದ್ದು ಮಾತ್ರ ಫೋಟೋ ಇರ್ಕೂಡ್ದು, ಹರಿದಾಕ್ಬೇಕು.
ಹಾಂ ಹಾಂ ಹಾಂ
ನನ್ನ ನಿನ್ನ ನಮ್ಮ ಎದುರಿಗೆ ಹರಿದಾಕ್ಬೇಕು
ಹಾಂ ಹಾಂ ಹಾಂ
ಅಂತನ್ನೋದೇ. ಅದೇಂಗೆ ತೆಗಿಯೋಕ್ಕಾಕತ್ರಿ? ಅವರು ನಮ್ಮ ಪೂಜ್ಯರು, ನಿನಗೆ ಪೂಜ್ಯರು, ಕರ್ನಾಟಕದ ಜನತೆ ಅವನು ನಿನಗೆ ಪೂಜ್ಯರು ಇರ್ಬೋದು, ನಿನಗೆ ಸಂಬಳ ಕೊಡ್ತಾನಲ್ಲ ಅದಕ್ಕೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಭಾಳ ಚೆನ್ನಾಗಿತ್ತದು.
ಹಾಂ
ಆಮೇಲೆ ಎಲ್ಲ ವಾದ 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 ಮಾಡಿ ಮತ್ತೆ ನಾಳೆ ಬುಧವಾರ ಬರ್ತೀವಿ, ಉಳಿದವೆಲ್ಲ ರೆಕಾರ್ಡ್ ತರ್ತೀವಿ. ತಗೊಂಡು ಬರ್ಬೇಕು ಫಸ್ಟ್ ನೀವು. ಇವಾಗ ತರ್ತೀವಿ ನಾಳೆಗೆ ತರ್ತೀವಿ ಅಂತಲ್ಲ, ವರ್ಷ ಬಿಟ್ಟರು ನಾವು ಅದೇ ಮಾತು ಹೇಳೋದು.
ಹಾಂ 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 ಹಾಂ
ನಾವು ಏನು ಕೊಡ್ಬೇಕು, ಸಾಲ ಕಟ್ಟೋಣ, ನಾವು ಕಟ್ಟಲ್ಲ ಅಂತ ಹೇಳಲ್ಲ, ನಮ್ಮ ದಾಖಲೆ ಕೊಡ್ರಿ.
ಹಾಂ ಹಾಂ ಹಾಂ
ನಾಳೆ ನೀವು ನಮ್ಮ ಸಾಲ ಎಲ್ಲ ಕಟ್ಟಿದ ಮೇಲೆ ಇನ್ನೂ ಸಾಲ ಐತೆ ಅಂತಂದು ಬಂದ್ರೆ ಬರೋ ಅಂಥವ್ರು ಇದ್ದಾರೆ ನೀವು.
ಹೌದು ರೀ.
ಗ್ಯಾರಂಟಿ ಏನು?
ಹಾಂ ಹಾಂ
ಹಂಗಾಗಿ ನಿನ್ನೆ ವಾಪಸ್ ಅದೇ ಹೋದ್ರು, ಮತ್ತೇನು ಮಾತಾಡಿದ್ರೆ ಇಬ್ಬರು ಬಂದಿದ್ರು, ಇಬ್ಬರು ಅದೇ ವಾಪಸ್ ಹೋದರು.
ಹ್ಞೂ ರೀ, ಅದೇ ಹಂಗೆ ಮಾಡ್ತಿರ್ತಾರೆ ಅವ್ರು ಮತ್ತೂ ಮತ್ತು ಅದೇ ಮಾಡ್ತಾರೆ ಮತ್ತೆ ಕೆ ಕಟ್
ಹಾಂ ಹಾಂ ಬರಲಿ ಅವ್ರು ನಿನ್ನೆ ಹೇಳಿ, ನೀವು ನೋಡ್ರಿ, ನೀವು ಎಷ್ಟು ಸರ್ತಿ ಬಂದ್ರು ಎದರರು ಜಗ್ಗರು ಯಾರೂ ಇಲ್ಲ.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ
ಅವನು ನಾಗರಾಜನ ಹತ್ರ ಮಾಡಿಸಿದ್ರಲ್ಲ, ಯಾರು ಮಾಡಿಸಿದ್ರು ಅಂತ ನಾನು ಕೇಳಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ರೀ, ನಾವು ಮಾಡಿಸಿಲ್ಲ, ನಮ್ಮ ಇವರು ಈ ಧರ್ಮಸ್ಥಳ ಮಂಜುನಾಥನೇ ನಾವು ಮಾಡಿಸಿಲ್ಲ ಅಂತ ಅಂದು ಹೇಳಿದ್ರು. ಮತ್ತೆ ಯಾರು ಮಾಡಿಸಿದ್ರು ಅಂತ ಕೇಳಿದಾಗ ಅದು ವಿಷಯ ಅವತ್ತೇ ಗೊತ್ತಾಯ್ತು ನನಗೆ ಯಾರು ಮಾಡಿಸಿದ್ರು ಅಂತ.
ಹ್ಞೂ
ನಮ್ಮೂರೊಳೆ ಅದು ಸೇವಾ ಪ್ರತಿನಿಧಿ ಇರ್ತಾಳಲ್ಲ, ಅವಳು ಮಾಡಿಸಿರೋದು.
ಹ್ಞೂ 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 ಹ್ಞೂ
ಆಕೆನ ಇದ್ರಿಗಿದ್ಲು.
ಹಾಂ ಹಾಂ ಅವರಿಂದ ನಾಲ್ಕು ಅವರಿಂದ.
ಹಾಂ, ನಾನು ಹೇಳಿದೆ, ಕಾಂಗ್ ಇದು ಕೆ ಡಿ ಪಿ ಮೆಂಬರು ನಾಗರಾಜ್ಗೂ ಈ ಸಮ ಇದಕ್ಕೂ ಏನು ಸಂಬಂಧ ಐತೆ?
ಹ್ಞೂ ಹ್ಞೂ ಹ್ಞೂ
ಎಲ್ ಎನ್ ಎಮ್ ಆರ್ ದುಡ್ಡದೆಲ್ಲ ಬಂದದ್ದು ಹಂಚಿ ಅಂತಾರಲ್ಲ, ಅವ್ರಿಗೆ ಎಷ್ಟು ಪರ್ಸೆಂಟೇಜ್ ಕೊಡ್ತಾರಂತ ನಮಗೆ ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
ಅವನಿಗೆ ಇದಕ್ಕೆ ಲಿಂಕ್ ಏನೈತೆ?
ಹ್ಞೂ ಹ್ಞೂ
ದಾದಾಗಿರಿ ಮಾಡಿಸ್ತೀರಾ, ಫೋನ್ ಮಾಡಿಸ್ತೀರಾ?
ಹ್ಞೂ ಹ್ಞೂ
ಕರ್ಸಿದ್ರಿ ಕರ್ಸ್ರಿ ಅವನ್ನ, ಅವ್ನು ಯಾರು ಅವನು ಯಾರು ಹೇಳಿದ್ರು ಕರ್ಸ್ರಿ ಇಲ್ಲ ಅಂತಂದು.
ಹ್ಞೂ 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 ಹ್ಞೂ
ಕರ್ಸಕ್ಕೆ ತಯಾರಿಲ್ಲ ಅವನ್ನ, ಫೋನ್ ಮಾಡೋಕ್ಕೂ ತಯಾರಿಲ್ಲ ಅವನಿಗೆ. ನೀವು ನೂರು ಜನ ಕರ್ಕೊಂಬಂದು ಕಂಪ್ಲೇಂಟ್ ಕೊಡ್ತೀರಾ?
ಹ್ಞೂ
ಕೊಡೋಗ್ರಿ, ನಿಮಗಿನ್ನ ಮೊದಲು ನಾವೇ ಕೊಡ್ತೀವಿ.
ಹ್ಞೂ ಹ್ಞೂ
ನೀವೊಂದು ದಾಖಲೆ ಕೊಡ್ರಿ, ಕೋರ್ಟಿಗೆ ನಾನೇ ಹೋಗ್ತೀನಿ, ನೀವೇನು ಹೋಗಬೇಡ್ರಿ.
ಹಾಂ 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 ಹಾಂ
ನಿಮ್ಮ ಫ್ರಾಡ್ ಏನು ಅಂತ ಎಲ್ರಿಗೂ ಗೊತ್ತಾಗಿತ್ತು ಆಗಲೇ.
ಹಾಂ ಹಾಂ ಹಾಂ
ನೀವು ದಾಖಲೆ ಕೊಡ್ರಿ, ಮುಂದೆ ನೋಡುವಂತ್ರಿ ಏನಾಗುತ್ತೆ ನೋಡುವಂತ್ರಿ ಅಂತ.
ಹಾಂ ಹಾಂ ಹೌದೌದು.
<laughs> ಪುಸ್ತಕದಾಗ ಮಾತ್ರ ಅವ್ರದ್ದು ಫೋಟೋ ಇರ್ಕೂಡ್ದು, ಕಂಡೀಷನ್ ನಮ್ಮ ಮೊದಲನೇ ಕಂಡೀಷನ್ ಅದು ಅಂತಂದು.
ಹಾಂ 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 ಹಾಂ
ಇಲ್ಲ ಹಂಗಲ್ಲ, ಹಂಗೆ ಮಾಡಕ್ಕೆ ಬರಲ್ಲ, ಹಿಂಗೆ ಮಾಡಕ್ಕೆ ನೋಡ್ರಿ, ಫಸ್ಟ್ ಕೊಡ್ರಿ ನಮಗೆಲ್ಲ. ನೀವು ಏನು ಮಾತಾಡಕ್ಕೆ ಬರಲ್ಲ, ಹಂಗೆ ಕೊಡಕ್ಕೆ ಬರಲ್ಲ, ಹಿಂಗೆ ಕೊಡಕ್ಕೆ ಬರಲ್ಲ ಅಂತ ಅಂತೀರಲ್ಲ, ಕೊಡ್ರಿ.
ಹ್ಞೂ ಹ್ಞೂ ಹ್ಞೂ
ಪ್ರೊಸೀಜರ್ ಏನೈತೆ, ಕೋರ್ಟು ಮೂರು ತಿಂಗಳ ತನಕ ಕಟ್ಟಾಗಲಿಲ್ಲ ಅಂತ ಹೇಳಿದ್ರೆ ಅವ್ರು ನೋಟಿಸ್ ಕಳಿಸ್ಬೇಕು.
ಹಾಂ ಹೌದು
ನೋಟಿಸ್ ಕಳಿಸಿದ ಮೇಲೆ ಅವ್ರ ಲಾಯರ್ ಕಡೆಯಿಂದ ನಾವು ಕೋರ್ಟಿಗೆ ಹೋಗುತ್ತೆ, ಕೋರ್ಟ್ನಲ್ಲಿ ನಾವು ಉತ್ತರ ಕೊಡಬೇಕು.
ಹೌದೌದು, ನಿಜ ಅಣ್ಣ, ಅದು ಕರೆಕ್ಟ್.
ಕಾನೂನು ಪ್ರಕಾರ ಐತೆ, ಅದೇ ಥರ ನೀವು ಮಾಡಬೇಕು. ನೀವು ನೀವು ಸೆಂಟ್ರಿಗೆ ಇರೋದು ಏನು ಅವಶ್ಯಕತೆ ಇಲ್ಲ. ಏ ನಾವು ಲಾಭಾಂಶ ಕೊಟ್ಟಿದ್ದೀವಿ, ಹಂಗೆ ಕೊಟ್ಟಿದ್ದೀವಿ, ಹಿಂಗೆ ಕೊಟ್ಟಿದ್ದೀವಿ ಅಂದರು.
ಹ್ಞೂ
ಲಾಭಾಂಶ ಯಾರಪ್ಪನ ಮನೇಲಿ ಕೊಟ್ಟಿದ್ದೀರಾ?
ಹ್ಞೂ
ನಾವು ಕಟ್ಟಿದಂಥ ದುಡ್ಡನ್ನು ಇನ್ನೊಬ್ಬರಿಗೆ ಬಡ್ಡಿ ಬಿಟ್ಟು ಹನ್ನೆರಡು ಪರ್ಸೆಂಟ್ ಅವ್ರ ಹತ್ರ ತಗೊಂಡು, ಐದು ಪರ್ಸೆಂಟ್ ನೀವು ತಗೊಂಡು, ಏಳು ಪರ್ಸೆಂಟ್ ನಮಗೆ ಕೊಟ್ಟಿದ್ದೀರ. ನಮ್ಮ ದುಡ್ಡಿಗೆ ನಮಗೆ ಬಡ್ಡಿ ಕೊಟ್ಟಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಏ ನೀವು ಕೈಲಿಂದ ಕೊಟ್ಟಿದ್ದೀರಾ? ನಿಮ್ಮ ಹೆಗಡೆ ಜೈನ್, ಇದು ವೀರೇಂದ್ರ ಹೆಗ್ಗಡೆ ಜೈನ್ ಕೊಟ್ಟಿದಾರ ಅವರು?
ಹ್ಞೂ ಹ್ಞೂ ಹ್ಞೂ
ನಮಗೇನಾರು ಕೊಟ್ಟಿದ್ದಾರಾ? ಅವ್ರ ದುಡ್ಡು ಏನಾರು ಕೊಟ್ಟಿದ್ದಾರಾ?
ಹ್ಞೂ ಹ್ಞೂ
ಜನಗಳದೆಲ್ಲ ಬಡ್ದು soujanya ಕೇಸಿಂದ ಸ್ಟೇ ತರಕ್ಕೆ ಎಲ್ಲ ಬಡ್ದು ಬಡ್ದು ಅದಕ್ಕೆ ದುಡ್ಡು ತುಂಬ್ತಿರ್ತಾನೆ ನೀವು.
ಹ್ಞೂ ಕರೆಕ್ಟ್ ಅಣ್ಣ.
ನಮಗೆ ದಾಖಲೆ ಕೊಡ್ರಿ ಫಸ್ಟ್ ಅಲ್ಲೇ ತನಕ ಅವನೇನು ತೀರ್ಮಾನ ಆ ಕಟ್ಟುತ್ತೀವಿ ಬಿಡ್ತೀವಿ, ಆಮ್ಯಾಗಿನ ಕೆಲಸ ಅದು, ಕೊಡ್ರಿ.
ಹೌದು, ನಿಜ ನಿಜ ನಿಜ.
ಆಮೇಲೆ ಮತ್ತೆ ಲಾಸ್ಟ್ ಇನ್ನೊಂದು ಅದು ಹೋದ್ಸಲ ಹೇಳಿದ್ನಲ್ಲ ನಿನಗೆ, ಅದೇ ಒಂದು ಲಕ್ಷ ಹನ್ನೆರಡು ಸಾವಿರ ಕಟ್ಟೆ ಮತ್ತೆ ತೀರ್ಕೊಂಡ್ರು ಅಂತಂದಲ್ಲ, ಅದನ್ನು ತಕೊಂಬಿಟ್ಟು ಎಲ್ಲೋತು?
ಹ್ಞೂ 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 ಹ್ಞೂ
ಇಲ್ಲ ನಾವು ಒಂದು <clears throat> ವರ್ಷಕ್ಕೊಂಪಟ್ಟು ನಾವು ಸಾಲ ತೀರಿದ ಮೇಲೆ ವರ್ಷಕ್ಕೊಂಪಟ್ಟು ಅದನ್ನ ರಿನ್ಯೂವಲ್ ಮಾಡಿದ್ವಿ, ಒಂದು ಎಷ್ಟು ಸಾಲ ಇರುತ್ತೆ ಅಷ್ಟಕ್ಕೆ ರಿನ್ಯೂವಲ್ ಮಾಡಿದ್ವಿ ಅಂತ ಅಂದರು.
ಹ್ಞೂ ಹ್ಞೂ ಹ್ಞೂ
ಆಯಿತು, ಅಷ್ಟಕ್ಕೆ ರಿನ್ಯೂವಲ್ ಮಾಡಿದ್ರೆ ತಾನೇ ದಾಖಲೆ ಕೊಡಪ್ಪ.
ಹಾಂ
ನೀನು ಅಷ್ಟಕ್ಕೆ ರಿನ್ಯೂವಲ್ ಮಾಡಿದ್ರೆ ದಾಖಲೆ, ಅಷ್ಟಕ್ಕೆ ರಿನ್ಯೂವಲ್ ಮಾಡಿದ್ರು ಸಮೇತ ನಮಗೆ ದುಡ್ಡು ಬರ್ಬೇಕು ಇನ್ನುವ.
ಹ್ಞೂ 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 ಹ್ಞೂ
ಅದನ್ನ ಬರೀ ಬಾಯಾಗ ಹೇಳ್ತಾರೆ ಹೊರತು ಕೊಡಂಗಿಲ್ಲ ಅದನ್ನ.
ಹ್ಞೂ ರೀ, ಅವ್ರ ಹತ್ರ ಏನು ಇಲ್ಲಲ್ಲ ಅವ್ರ ಹತ್ರ.
ಇಲ್ಲ.